Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಒಂದು ಸ್ಲೀವ್ಸ್ ಕಟಿಂಗನ್ನು ಪರ್ಫೆಕ್ಟಾಗಿ ಯಾವುದೇ ಸುಕ್ಕು ಬರದೇ ಇರೋ ರೀತಿ, ಯಾವುದೇ ಕುಪ್ಪೆ ರೀತಿ ಬರದೇ ಇರೋ ರೀತಿ ಯಾವ ರೀತಿ ಕಟ್ ಮಾಡ್ಕೊಂಡ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಲೆಂತಿ ಸ್ಲೀವ್ಸ್ ಆಗಿರೋದ್ರಿಂದ ಇದಕ್ಕೆ ವಿಡ್ತ್ ಎಷ್ಟು ಮತ್ತು ಅದರ ಡೌನಿಂಗ್ ಎಷ್ಟು ಇಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಿದ್ದೀನಿ. ಆದಷ್ಟು ವಿಡಿಯೋನ ಫುಲ್ ನೋಡಿ ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಬನ್ನಿ. ಈಗ ವಿಡಿಯೋನ ಶುರು ಶುರು ಮಾಡೋಣ. ಮತ್ತು ಯಾವ ರೀತಿ ಫೋಲ್ಡಿಂಗನ್ನು ಮಾಡ್ಕೋಬೇಕು, ಯಾವ ರೀತಿ ಫೋಲ್ಡಿಂಗ್ ಆದ ನಂತರ ನಾವು ಯಾವ ರೀತಿ ಅದನ್ನು ಕಟಿಂಗ್ ಮಾಡಬೇಕು ಅನ್ನೋದೆಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಫಸ್ಟು ಉಲ್ಟಾ ಸೀದಾ ನೋಡಿಕೊಂಡು, ಏನು ಉಲ್ಟಾ ಸೀದಾ ಇದೆ ಅದನ್ನು ನೋಡಿಕೊಂಡು ನಾವು ಫೋಲ್ಡಿಂಗನ್ನು ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಫೋಲ್ಡಿಂಗನ್ನು ಈಗ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎರಡು ಫೋಲ್ಡಿಂಗ್ ಆಯಿತು, ಕಾಣಿಸ್ತಿದೆಯಾ? ಇದನ್ನು ನಾಲ್ಕು ಫೋಲ್ಡಿಂಗಾಗಿ ಮಾಡ್ಕೋಬೇಕು. ಇದನ್ನು ಈ ರೀತಿ ಮಡಚಿ ಫಸ್ಟು ಯಾವುದೇ ಬ್ಲೌಸನ್ನು ಕಟಿಂಗ್ ಮಾಡಬೇಕಾದ್ರೆ ನೀವು ಫಸ್ಟು ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಫಸ್ಟು ಲೆಂತ್ ಎಷ್ಟಿದೆ ಬೇಕು ಅಂತ ನೋಡಿ ಕಟ್ ಮಾಡ್ಕೊತೀನಿ. ಆಮೇಲಿಂದ ನಿಮಗೆ ಫೋಲ್ಡಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಡಬಲ್ ಫೋಲ್ಡಿಂಗ್ ಆಯಿತು. ಒಂದನ್ನು ಎರಡು ಮಾಡಿ ಎರಡು ಮಾಡಿದ್ದೀನಿ. ನೋಡಿ, ಈ ರೀತಿ ಎರಡು ಮಾಡ್ಕೊಂಡಾಗಿದೆ. ಇದು ಬಾರ್ಡರ್ ಬ್ಲೌಸ್ ಆಗಿರೋದ್ರಿಂದ ನೋಡಿ, ಇದನ್ನು ಇಲ್ಲಿ ನೋಡಿ, ಇಷ್ಟು ನಾವು ಫೋಲ್ಡಿಂಗಿಗೆ ಬಿಡಬೇಕು. ಇಲ್ಲಿ ನೋಡ್ತಿದ್ದೀರಾ, ಇದನ್ನು ನಾವು ಮಾರ್ಕಿಂಗ್ ಮಾಡೋದಕ್ಕೆ ಬಿಡಬೇಕು. ಮತ್ತು ಇಲ್ಲಿ ಇಷ್ಟು ಸ್ಲೀವ್ಸ್ ಲೆಂತ್ ಇದೆ, ಇದು ನಮ್ಮ ಸ್ಟಿಚಿಂಗ್ಗೆ ಹೋಗುತ್ತೆ. ಈ ಸ್ಟಿಚಿಂಗಿಗೆ ಬಿಟ್ಕೊಳ್ಳೋಣ. ಈಗ ಇದನ್ನು ಸ್ಟ್ರೈಟಾಗಿ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಂಡು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇದಿಷ್ಟು ನಮಗೆ ಲೆಂತು ಸಿಕ್ಕಿದೆ. ಈಗ ಆ ಲೆಂತ್ ಎಷ್ಟಿದೆ ಅಂತ ಟೇಪಲ್ಲಿ ನೋಡೋಣ. ನೋಡಿ, ಈಗ ನೋಡಿ, ಟೇಪಲ್ಲಿ ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅಂತ ಈಗ ಪರ್ಫೆಕ್ಟಾಗಿ ನೋಡ್ಕೊಂಬಿಡೋಣ. ಸುಮಾರು ಜನ ಪ್ರಾಬ್ಲಮ್ಸ್ ಇದು, ಯಾವ ರೀತಿ ಶೇಪ್ ತೆಗಿಯೋದು, ಇದು ಯಾವ ರೀತಿ ಅನ್ನೋದೊಂದು ಇರುತ್ತೆ. ನೋಡಿ, ಹತ್ತೂವರೆ ಇದೆ, ಇಲ್ಲಿ ಬಂದು ಹನ್ನೊಂದು ಇಂಚಿದೆ, ಹನ್ನೊಂದುವರೆ ಇದೆ. ಹತ್ತುವರೆಗೆ ಪ್ಲಸ್ ಒಂದು ಇಂಚನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ನಮಗೆ ಹನ್ನೊಂದು ಇಂಚಾಯಿತು. ಮೇಲ್ಗಡೆ ಹಾಫ್ ಇಂಚ್, ಕೆಳಗಡೆ ಹಾಫ್ ಇಂಚ್ ಹೋಗುತ್ತೆ. ಅದಕ್ಕೋಸ್ಕರ ಈಗ ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು.
ಈಗ ಇದೇನು ಎಕ್ಸ್ಟ್ರಾ ಇದೆ ಅಲ್ಲ, ಈ ಬಟ್ಟೆನ ಕಟ್ ಮಾಡಿ ತೆಗೆಯೋಣ. ನೋಡಿ, ಈ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡಿ ತೆಗೆದು ಬಿಡಬೇಕು. ತೆಗೆದಿದ್ದಾದ ನಂತರ ನೋಡಿ ಈ ರೀತಿ ಫೋಲ್ಡಿಂಗ್ ಆಯ್ತಲ್ವ. ಈ ಫೋಲ್ಡಿಂಗ್ ಆದ ನಂತರ ನೆಕ್ಸ್ಟ್ ಸ್ಟೆಪ್ ಏನು ಬರುತ್ತೆ, ನೆಕ್ಸ್ಟ್ ಸ್ಟೆಪ್ ಬಂದು ನೋಡಿ ಲೂಸು, ಸ್ಲೀವ್ಸಿನ ಲೂಸ್ ಎಷ್ಟಿದೆ ಅಂತ ನಾವು ನೋಡ್ಕೋಬೇಕಾಗತ್ತೆ. ನಾನು ಟೇಪಲ್ಲೂ ಕಾಣಿಸ್ತಿದೆಯಾ ನಿಮಗೆ? ಟೇಪಲ್ಲೂ ಹಿಡಿದು ತೋರಿಸ್ತೀನಿ ನೋಡಿ. ಸ್ಲೀವ್ಸಿನ ಲೂಸ್ ಬಂದು ಐದೂವರೆ ಇಂಚಿದೆ. ಇಲ್ಲಿ ಐದೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು, ಆಯ್ತಲ್ವಾ. ಇಲ್ಲಿ ಐದೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ ನಂತರ ನೋಡಿ ಎರಡು ಇಂಚು, ಇಲ್ಲಿಂದ ಎರಡು ಇಂಚು ನಾವು ಮಾರ್ಜಿನನ್ನು ಬಿಡಬೇಕಾಗತ್ತೆ. ಈಗ ನಮಗೆ ಇದು ಬಿಡ್ತು ಸಾಕಾಗ್ತಿಲ್ಲ. ಈಗ ಇಲ್ಲಿಂದ ಹಿಡ್ದು ನಿಮಗೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ ವಿಡ್ತು ಇದೆಯಲ್ಲ, ಇಷ್ಟು ಎಕ್ಸ್ಟ್ರಾ ನಮಗೆ ಒಂದು ಒಂದೂವರೆ ಇಂಚು ಎಕ್ಸ್ಟ್ರಾ ಬೇಕಾಗತ್ತೆ. ನೋಡಿ ಇಷ್ಟು ಇಷ್ಟು ಎಕ್ಸ್ಟ್ರಾ ಬೇಕಾಗತ್ತಲ್ವ. ಈಗ ನಾವು ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ ಈ ರೀತಿ. ಈಗ ನಾವಿಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ಬಟ್ಟೆಯನ್ನು ಸೇರಿಸ್ಕೋಬೇಕು. ಇದಿಷ್ಟಾದ ನಂತರ ನಾವೇನು ಮಾಡಬೇಕು, ಇಲ್ಲಿಂದ ಡೌನಿಂಗ್ ಎಷ್ಟು ಬೇ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಈಗ ಇದು ಹನ್ನೊಂದು ಇಂಚಾಗಿರೋದ್ರಿಂದ ನಾವು ನಾಲ್ಕು ಇಂಚನ್ನು ಹತ್ತು ಇಂಚು ಮೇಲೆ ಎಷ್ಟು ಬರುತ್ತೆ ನೋಡಿ. ಹತ್ತು ಇಂಚು ಒಳಗಡೆ ಬಂದರೆ ನಾವು ಮೂರುವರೆ ಇಂಚನ್ನು ತಗೋಬೇಕು. ಹತ್ತು ಇಂಚು ಮೇಲ್ಗಡೆ ಬಂತು ಹದಿನಾಲ್ಕು ಸಾರಿ ಹತ್ತು ಇಂಚು ಮೇಲೆ ಹನ್ನೊಂದು ಇಂಚು ಹನ್ನೊಂದುವರೆ ಆ ರೀತಿ ಬಂದಾಗ ನಾವು ನಾಲ್ಕು ಇಂಚು ಡೌನಿಂಗನ್ನು ತಗೋಬೇಕಾಗತ್ತೆ. ಇಲ್ಲಿಗೆ ಮಾರ್ಕನ್ನು ಮಾಡಿಕೊಂಡೆ. ನೀವು ಇಲ್ಲಿಂದ ನೋಡಿ ಸ್ಟ್ರೈಟ್ ಲೂಸ್ ಬಂದು ಇಲ್ಲಿಂದ ಈ ರೀತಿ ಇಲ್ಲಿ ಸೇರಿದಾಗ ನಮ್ಗೆ ಎರಡು ಇಂಚು, ಒಂದು ಇಲ್ಲಿ ಹಾಫ್ ಇಂಚಿದೆ, ಇಲ್ಲಿ ಒಂದೂವರೆ ಇಂಚು ನಾವು ಬಟ್ಟೆಯನ್ನು ಸೇರಿಸ್ಬೇಕು. ನಾನು ಸ್ಟಿಚಿಂಗ್ ಮಾಡುವಾಗ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ, ಖಂಡಿತ ಸ್ಟಿಚಿಂಗ್ ವೀಡಿಯೋನು ನೋಡಿ. ಈಗ ಇಲ್ಲಿಂದ ಆಯ್ತಲ್ವ, ಇಲ್ಲಿಂದ ಒಂದೂವರೆ ಇಂಚು ಅಥವಾ ಒಂದು ಇಂಚುವರೆಗೂ ಕಟಿಂಗನ್ನು ಮಾಡೋ ಹಾಗಿಲ್ಲ ನೋಡಿ. ಈಗ ಇಲ್ಲಿಂದ ಎಷ್ಟಿದೆ, ಏಳು, ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಮೇಲ್ಗಡೆಗೆ ಹಾಫ್ ಇಂಚು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿಂದ ಮಧ್ಯೆ ಏನಿದೆ ಇಲ್ಲಿಂದ ಆ ಮಾರ್ಕನ್ನು ಮಾಡಿಕೊಂಡು ಇಲ್ಲಿ ನೋಡಿ ಈ ರೀತಿ ಶೇಪ್ ಕಾಣಿಸ್ತಿದೆಯಾ ನೋಡಿ. ಈ ರೀತಿ ಇಲ್ಲಿಂದ ಶೇಪನ್ನು ತಗೊಂಡು ಈ ರೀತಿ ಹೋಗ್ಬೇಕಾಗತ್ತೆ. ಇಲ್ಲಿಂದ ಶೇಪ್ ಬಂದು ಇಲ್ಲಿಗೆ ಅಲ್ಲಿಗೆ ಸೇರಿದ್ರೆ ನಮಗೆ ಕಟಿಂಗಿಗೆ ಆಗತ್ತೆ. ಈಗ ನೋಡಿ ಇಲ್ಲಿಂದ ಫಸ್ಟು ಕಟಿಂಗ್ ಮಾಡ್ಕೊಂಡ್ಬಿಡ್ತೀನಿ.
ಇಷ್ಟು ಡೌನಿಂಗನ್ನು ತಗೊಂಡ್ರೆ ಖಂಡಿತವಾಗ್ಲೂ ಸಾಕಾಗತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಇಷ್ಟೇ ಕಟಿಂಗ್ ಮಾಡಬೇಕು. ಮತ್ತು ಇದನ್ನು ಓಪನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಓಪನ್ ಮಾಡ್ಕೊಂಡು ನಾವು ಆ ಕಡೆ ಒಂದೂವರೆ ಇಂಚು, ಈ ಕಡೆ ಒಂದೂವರೆ ಇಂಚು ಸೇರಿಸ್ಬೇಕಾಗತ್ತೆ ಬಟ್ಟೆಯನ್ನು. ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇದನ್ನು ಸೇರಿಸ್ಕೊಳ್ಳೋದು ಅಂತೇಳಿ. ಈಗ ನಾವು ಇಲ್ಲಿಂದ ನೋಡಿ, ಇಲ್ಲಿಂದ ಎಷ್ಟಿದೆ, ಮೂರುವರೆ ಇದೆ. ಇಲ್ಲಿ ಎರಡು, ಒಂದೂವರೆ, ಒಂದು ಮುಕ್ಕಾಲ್ಗೊಂದು ಮಾರ್ಕನ್ನು ಮಾಡ್ಕೊಂಡು ಕಾಲು ಇಂಚ್ ಇಲ್ಲಿಂದ ಕೆಳಗಡೆಗೆ ತಗೊಂಡು ಇಲ್ಲಿಂದ ಸೇರಿಸ್ಕೊಂಡು ನೋಡಿ, ಇಲ್ಲಿಂದ ಇಷ್ಟೇ, ಇಲ್ಲಿಂದ ತೆಗೆದು ಇಷ್ಟನ್ನು ತೆಗೆದ್ರೆ ನಮಗೆ ಶೇಪ್ ಬಂತು. ಸ್ಲೀವ್ಸಿನ ಸೇಫ್ ಸೇಪು ಚೆನ್ನಾಗಿ ಬಂತು. ಈಗ ನಾವು ಪರ್ಫೆಕ್ಟ್ ಆಗಿರುವಂಥ ಸ್ಲೀವ್ಸ್ ಕಟಿಂಗ್ ರೆಡಿಯಾಗಿದೆ. ಈಗ ನೋಡ್ಬೋದು. ಈ ಈಗ ಇದರಲ್ಲಿ ಏನಾರ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಸ್ಲೀವ್ಸ್ ಕಟಿಂಗ್ ವೀಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ನಮ್ಮ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. Thank you for watching.